ನಮಸ್ಕಾರ ಸುಳ್ಯ, ನಾನು ಹೇಮಂತ್ ಸಂಪಾಜೆ. ಇವತ್ತು ನಾನು ಸುಳ್ಯದ ಸೂಂತೋಡು ಎಂಪೋರಿಯಂನಲ್ಲಿರುವಂತಹ ಸೆಕೆಂಡ್ ಫ್ಲೋರ್ನಲ್ಲಿದ್ದೀನಿ. ಈಗಾಗಲೇ ನಾನು ಹಿಂದೆ ಒಂದು ನಿಮಗೆ ಬೋರ್ಡ್ ಕಾಣ್ತಾ ಇದೆ, ಕೋರ್ ಟೆಕ್ನಾಲಜೀಸ್ ಅಂತೇಳಿ. ಇವತ್ತು ತಂತ್ರಜ್ಞಾನ ನಾಗಾಲೋಟದಿಂದ ಬೆಳೀತಾ ಇದೆ, ಅತ್ಯಂತ ಫಾಸ್ಟಾಗಿ ಬೆಳೀತಿದೆ. ಇವತ್ತಿದ್ದ ಟೆಕ್ನಾಲಜಿ ನಾಳೆ ಇಲ್ಲ, ಅದಕ್ಕಿಂತ ಅಪ್ಡೇಟ್ ಆಗಿ ಮತ್ತೊಂದು ಬರುತ್ತೆ, ಮತ್ತೊಂದು ಬರುತ್ತೆ, ಹೀಗೆ ಬರ್ತಾನೇ ಇರುತ್ತೆ. ಈ ನಡುವೆ ನಾವು ಹೊಸದಾಗಿ ಏನೋ ಒಂದು ಬೈ ಮಾಡಲಿಕ್ಕೆ ಹೋದಾಗ ತುಂಬ ರೇಟ್ ಇರುತ್ತೆ, ಎಲ್ಲ ಎರಡು ಲಕ್ಷ ಮೂರು ಲಕ್ಷ. ಕಂಪ್ಯೂಟರ್ ಸೀರೀಸ್ಗಳನ್ನು ಇತ್ತೀಚಿನ ದಿವಸಗಳಲ್ಲಿ ನಾವು ಪರ್ಚೇಸ್ ಮಾಡಲಿಕ್ಕೆ ಸಾಧ್ಯ ಆಗದಷ್ಟು ಮಟ್ಟಿಗೆ ಹೋಗಿದೆ, ಅಷ್ಟು ರೇಟ್ ಇದೆ. ಆದರೆ ನಮ್ಮ ಸುಳ್ಯದಲ್ಲಿ ಒಂದು ಈ ಕೋರ್ ಟೆಕ್ನಾಲಜೀಸ್ ಅವರು ಒಂದು ದೊಡ್ಡ ಹವಾವನ್ನು ಸೃಷ್ಟಿ ಮಾಡಿದ್ದಾರೆ. ಏನಂತ ಹೇಳಿದ್ರೆ, ರೀಫರ್ಬಿಶ್ಡ್ ಆಗಿರುವಂತಹ ಕಂಪ್ಯೂಟರ್ಗಳನ್ನು ಅವರು ಕೊಡಲಿಕ್ಕೆ ರೆಡಿ ಮಾಡ್ತಾ ಇದ್ದಾರೆ. ಅದು ಕೂಡ ಡಿಸ್ಕೌಂಟ್ ಸೇಲು, ಮೆಗಾ ಸೇಲ್ ಮೂಲಕ ಅದ್ಭುತವಾದಂತಹ ಒಂದು ರೆಸ್ಪಾನ್ಸ್ ಅವರಿಗೆ ಸಿಕ್ಕಿರುವಂಥದ್ದು. ಪುತ್ತೂರಲ್ಲಿ ಸಿಕ್ಕಿದೆ ಆಲ್ರೆಡಿ. ಈಗ ಸುಳ್ಯದಲ್ಲಿ ಅವರು ಅದ್ಭುತವಾದಂತಹ ಒಂದು ಜನರಿಗೆ ಒಳ್ಳೆ ಕಸ್ಟಮರ್ಸ್ಗಳನ್ನು ಸರ್ವಿಸನ್ನು ಕೊಡಲಿಕ್ಕೆ ಸಿದ್ಧತೆಯನ್ನು ಮಾಡ್ಕೊಂಡಿದ್ದಾರೆ. ಆಲ್ರೆಡಿ ಸುಮಾರು ಜನ ಕಸ್ಟಮರ್ಸು ಅವರಿಗೆ ಸುಳ್ಯದಲ್ಲಿ ಇದ್ದಾರೆ. ಈ ಮೂಲಕ ನಾನೇನು ಹೇಳ್ತಾ ಇದ್ದೀನಿ ಅಂತ ಹೇಳಿದ್ರೆ, ರೀಫರ್ಬಿಶ್ಡ್ ಅಂದರೆ ಏನು, ಅದು ಯಾವ ಥರ ಕೆಲಸ ಮಾಡುತ್ತೆ, ಇದೆಲ್ಲವೂ ಕೂಡ ನಮಗೆ ಬಹಳ ಕುತೂಹಲ ಇದೆ. ಹಾಗೆ ಈ ಸಂಸ್ಥೆಯ ಮಾಲೀಕರಾಗಿರುವಂತಹ ಯಂಗ್ ಆ್ಯಂಡ್ ಎನರ್ಜೆಟಿಕ್ ಆಗಿರುವಂತಹ ಅನೂಪ್ ಅವರು ನಮ್ಮ ಜೊತೆ ಇದ್ದಾರೆ. ಅನೂಪ್ ಅವ್ರ ಬಗ್ಗೆ ನಾನೊಂದು ಮಾತನ್ನು ಹೇಳ್ತೇನೆ. ನಮಸ್ಕಾರ ಅನೂಪ್ ಅವರೇ.
ನಮಸ್ತೆ.
ಏನು ಅಂತ ಹೇಳಿದ್ರೆ, ಅನೂಪ್ ಅವರು ನೋಡಿ ಎಷ್ಟು ಸಣ್ಣ ಪ್ರಾಯದಲ್ಲಿ ಈ ಕೋರ್ ಟೆಕ್ನಾಲಜೀಸನ್ನೆಲ್ಲ ಸಂಸ್ಥೆಯನ್ನು ಹುಟ್ಟಾಕಿ ಇವತ್ತು ಒಂದು ಮಟ್ಟಕ್ಕೆ ಬಂದು ನಿಂತಿದ್ದಾರೆ ಅಂತ ಹೇಳಿದ್ರೆ ನಮ್ಮ ಯುವಕರಿಗೆಲ್ಲ ಸ್ಫೂರ್ತಿ. ಅದಕ್ಕೆ ನಾನು ಹೇಳೋದು, ನಾವು ದುಡ್ಡು ಹಾಸಿಗೆ ಇದ್ದಷ್ಟೇ ಕಾಲು ಚಾಚಬೇಕು. ಇವ್ರು ಹೇಳ್ತಾ ಇದ್ದಾರೆ ಹಾಸಿಗಿಂತ ಸ್ವಲ್ಪ ಕಮ್ಮಿ, ಇನ್ನೂ ಕಮ್ಮಿ ಚಾಚಿ ಅಂತ ಹೇಳ್ತಾ ಇದ್ದಾರೆ. ಅಂದ್ರೆ ಉಳಿಕೆ ಮಾಡಿ ಅಂತ ಹೇಳ್ತಾ ಇದ್ದಾರೆ. ಸರ್, ಈಗ ನೀವು ಹೇಳೋಕೆ ಕೋರ್ ಟೆಕ್ನಾಲಜೀಸ್ ಅಲ್ಲಿ ಕಂಪ್ಯೂಟರ್ ಎಲ್ಲ ಕಮ್ಮಿ ಕಮ್ಮಿಗೆ ಸಿಗ್ತದೆ, ಅದು ಮೆಗಾ ಸೇಲ್ ಅಂತೆಲ್ಲ ನಮಗೆ ಗೊತ್ತಾಯಿತು. ಯಾವ ಥರ ಸರ್ ಜನರಿಗೆ ಏನೆಲ್ಲ ಕಮ್ಮಿ, ಎಷ್ಟು ಕಮ್ಮಿ ಸಿಗ್ತೀರಿ, ಲಕ್ಷ ಗಟ್ಟಲೆದೆಲ್ಲ ಬಾರಿ ಸಾವಿರ ಗಟ್ಟಲೆ ಕೊಡ್ತೀರಂತೆ ಹೇಗೆ ಅಂತ?
ಎಸ್ ಎಸ್ ಮೊದಲಿಗೆ ವೀಕ್ಷಕರಿಗೆ ನಮಸ್ಕಾರ. ರೀಫರ್ಬಿಶ್ಡ್ ಲ್ಯಾಪ್ಟಾಪು ಕೇವಲ ಹನ್ನೆರಡುವರೆ ಸಾವಿರದಿಂದ ಪ್ರಾರಂಭ ಆಗ್ತಿದೆ. ಯಾರೆಲ್ಲ ಪರ್ಫಾರ್ಮೆನ್ಸ್ ಬೇಕು, ಬ್ರ್ಯಾಂಡೆಡ್ ಬೇಕು, ಆದರೆ ಕಮ್ಮಿ ದರದಲ್ಲಿ ಬೇಕು ಅಂತ ಯಾರೆಲ್ಲ ಯೋಚನೆ ಮಾಡ್ತಿರ್ತಾರೋ ಅಂಥವರಿಗೆ ರೀಫರ್ಬಿಶ್ಡ್ ಒಂದು ಒಳ್ಳೆ ಆಯ್ಕೆ ಅಂತ ನಾನು ಹೇಳಲಿಕ್ಕೆ ಇಷ್ಟಪಡ್ತೇನೆ. ಅದು ಕೂಡ ಕೋರ್ ಟೆಕ್ನಾಲಜೀಸಲ್ಲಿ ನೀವು ರೀಫರ್ಬಿಶ್ಡ್ ಬೈ ಮಾಡಿದರೆ ನಿಮಗೆ ಸೆಕ್ಯೂರ್ ಆಗಿರ್ತದೆ. ಒಳ್ಳೆ ಮೆಟೀರಿಯಲನ್ನು ನಾವು ಈಗಾಗಲೇ ಜನರಿಗೆ ಕೊಡ್ತಾ ಇದ್ದೇವೆ.
ಸರ್, ಈಗ ನನಗೆ ಮನಸ್ಸುಂಟು, ನಾನೊಂದು ಡೆಲ್ ಪರ್ಚೇಸ್ ಮಾಡಬೇಕು, ಬ್ರ್ಯಾಂಡ್ ಕಂಪನಿ ಡೆಲ್. ಸೊ ಡೆಲ್ದು ಒಂದು ವರ್ಷ ನಾನು ಪರ್ಚೇಸ್ ಮಾಡಬೇಕು, ನನಗೆ ಬೇಕೀಗ. ಸೊ ಎಡಿಟಿಂಗ್ ಪರ್ಪಸ್ ಆಗಿರ್ಬೋದು ಅಥವಾ ಇದು ಫೋಟೋಶಾಪ್ ಪರ್ಪಸ್ ಆಗಿರ್ಬೋದು, ಯಾವುದೋ ಒಂದು ಕೆಲಸಕ್ಕೆ ನನಗೆ ಬೇಕು. ಇಲ್ಲಿ ಎಷ್ಟಕ್ಕೆ ಸಿಗುತ್ತೆ ಅಂತ? ಡೆಲ್ಲಿಗೆ ಈಗ ಸಿಕ್ಕಾಪಟ್ಟೆ ರೇಟ್ ಇದೆ, ನೀವು ನೀವು ಎಷ್ಟಕ್ಕೆ ಕೊಡ್ತೀರಿ
ಸರ್? ಡೆಲ್ ಇರ್ಬೋದು, ಹೆಚ್ ಪಿ ಇರ್ಬೋದು, ಲೆನೋವೋ ಇರ್ಬೋದು, ಯಾವುದೇ ಬ್ರ್ಯಾಂಡೆಡ್ ಲ್ಯಾಪ್ಟಾಪ್ಗಳಿರ್ಬೋದು, ಅದರ ಸ್ಪೆಸಿಫಿಕೇಷನ್ನ ಅನುಸಾರವಾಗಿ ಪ್ರೈಸ್ಗಳು ಹೊಂದಿಕೊಂಡಿರ್ತದೆ.
ಓಕೆ.
ಸೊ ನಿಮಗೆ ಡೆಲ್ ಲ್ಯಾಪ್ಟಾಪು ಹದಿನೈದು ಸಾವಿರ ರೂಪಾಯಿಗೂ ಬರ್ತದೆ, ಇಪ್ಪತ್ತೈದು ಸಾವಿರ ರೂಪಾಯಿಗೂ ಬರ್ತದೆ, ಐವತ್ತು ಸಾವಿರ ರೂಪಾಯಿ ಬರ್ತದೆ, ಒಂದು ಲಕ್ಷಕ್ಕೂ ಬರ್ತದೆ.
ಹ್ಞೂ ಹ್ಞೂ
ಆದರೆ ಅದರ ಸ್ಪೆಸಿಫಿಕೇಷನ್ಗೆ ಅನುಗುಣವಾಗಿ ಪ್ರೈಸಸ್ಗಳು ವೇರಿ ಆಗ್ತಾ ಇರ್ತದೆ.
ಓಕೆ. ಹಾಂ ಹ್ಞೂ ಸರಿ, ಇಲ್ಲಿ ಸಿಗುವಂಥ ಒಂದು ಸ್ಪೆಸಿಫಿಕೇಶನ್ ಹೊರಗಡೆ ಎಷ್ಟಕ್ಕೆ ಸಿಗ್ತದೆ, ಇಲ್ಲಿ ಎಷ್ಟು ಸಿಗ್ತಾ ಇದೆ ಅಂತೇಳಿ?
ಇವಾಗ ಡೆಲ್ಲಲ್ಲಿ ನೀವು ನಾರ್ಮಲಿ ನೋಡಿದಾಗೆ ಇನ್ಸ್ಪಿರಾನ್ ಸೀರೀಸ್ ಅಂತ ಬರ್ತದೆ. ಅದಾದ ನಂತರ ನಿಮಗೆ ಲ್ಯಾಟಿಟ್ಯೂಡ್ ಸೀರೀಸ್ ಅಂತ ಬರ್ತದೆ.
ಪ್ರೀಮಿಯಂ ಸೆಗ್ಮೆಂಟಿಗೆ ಹೋದರೆ ಪ್ರಿಸಿಷನ್ ಸೀರೀಸ್ ಅಂತ ಬರ್ತದೆ.
ಹ್ಞೂ
ಸೊ ಈ ಥರ ಬೇರೆ ಬೇರೆ ಸೆಗ್ಮೆಂಟ್ಗಳು, ಬೇರೆ ಬೇರೆ ಕೆಲಸಕ್ಕೆ ಬೇರೆ ಬೇರೆ ಸೆಗ್ಮೆಂಟ್ ಲ್ಯಾಪ್ಟಾಪ್ಗಳು ನಮ್ಮಲ್ಲಿ ಮಾರ್ಕೆಟಲ್ಲಿ ಅವೈಲೇಬಲ್ ಇರ್ತದೆ. ಸೊ ಈಗ ನಾವು ಎಡಿಟಿಂಗಿಗೆ ಬಂದಾಗ ಪ್ರೀಮಿಯಂ ಅಂದರೆ ಹೈಯರ್ ಎಂಡ್ ಕೆಲಸಗಳಿಗೆ ಪ್ರಿಸಿಷನ್ ಸೀರೀಸನ್ನು ಆಯ್ಕೆ ಮಾಡ್ತಾರೆ.
ಓಕೆ ಹ್ಞೂ
ಒಂದು ಪ್ರಿಸಿಷನ್ ಸೀರೀಸ್ ಲ್ಯಾಪ್ಟಾಪನ್ನು ಪರ್ಚೇಸ್ ಮಾಡಬೇಕಿದ್ರೆ ಮಿನಿಮಮ್ ಎರಡು ಲಕ್ಷ ಬೆಲೆ ಇರ್ತದೆ.
ಎರಡು ಲಕ್ಷ.
ಎರಡು ಲಕ್ಷ ನೀವು ಬೆಲೆ ಕೊಡಬೇಕಾಗ್ತದೆ. ಅಂದರೆ ಅದು ನಿಮಗೆ ಪರ್ಫಾರ್ಮೆನ್ಸ್ ಬೇಕು, ನಿಮಗೆ ಫೋರ್ ಕೆ ರೆಸೊಲ್ಯೂಷನ್ ಬೇಕು, ಡಾಲ್ಬಿ ಎಫೆಕ್ಟ್ ಸೌಂಡ್ ಬೇಕು, ಮತ್ತು ಸ್ಮೂತ್ ವರ್ಕಿಂಗ್ ಇರಬೇಕು, ಹೈ ಪರ್ಫಾರ್ಮೆನ್ಸ್ ಕೊಡ್ ಇರಬೇಕು ಅಂತ ಇದ್ದರೆ ಅಂಥ ಸೀರೀಸ್ನ ಲ್ಯಾಪ್ಟಾಪನ್ನು ನೀವು ಖರೀದಿ ಮಾಡಬೇಕಾಗ್ತದೆ.
ಹ್ಞೂ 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 ಹ್ಞೂ
ಸೊ ಅಂಥ ಲ್ಯಾಪ್ಟಾಪ್ಗಳು ಕೂಡ ನೀವು ಎರಡು ಲಕ್ಷ ಏನು ಪೇ ಮಾಡ್ತೀರಲ್ಲ, ಅಂಥ ಲ್ಯಾಪ್ಟಾಪು ನಮ್ಮಲ್ಲಿ ಎಪ್ಪತ್ತು ಸಾವಿರ ಎಂಬತ್ತು ಸಾವಿರ ರೂಪಾಯಿ ನಮ್ಮಲ್ಲಿ ಅವೈಲೇಬಲ್ ಇದೆ.
ಹ್ಞೂ ಸಿಗ್ತದೆ ಎಪ್ಪತ್ತು ನೋಡಿ, ಎರಡು ಲಕ್ಷ ಬೆಲೆ ಬಾಳುವಂಥ ಮಾರ್ಕೆಟಲ್ಲಿ ಹೊಸ ಕಂಪ್ಯೂಟರ್ಗಳಿದ್ದಾವೆ, ಲ್ಯಾಪ್ಟಾಪ್ಗಳಿದ್ದಾವೆ.
Yes
ಅವು ಕೇವಲ ಐವತ್ತು ಅರುವತ್ತು ಎಪ್ಪತ್ತು ಸಾವಿರದ ಒಳಗಡೆ ಸಿಗ್ತಾ ಇದೆ ಅಂತ ಹೇಳಿದರೆ ನೀವು ಅರ್ಥ ಮಾಡ್ಕೊಳ್ಳಿ. ಅದಕ್ಕೆ ಹೇಳೋದು, ನಮ್ಮ ಕೆಲಸನೂ ಆಗಬೇಕು, ದುಡ್ಡು ಉಳಿಬೇಕು ಸರ್. ಮತ್ತೆ ಟೆಕ್ನಾಲಜಿ ಚೇಂಜ್ ಆಗುತ್ತೆ, ಆಗ ಮತ್ತೆ ಇನ್ನೇನೋ ಆಗುತ್ತೆ ಅಲ್ವಾ?
yes
ಇಲ್ಲಿಗೆ ನಾವು ಮೊದಲು ಇಲ್ಲಿರುವುದನ್ನು ನೋಡುವ, ನೀವು ಎಕ್ಸ್ಪ್ಲೈನ್ ಮಾಡ್ತೀರಾ ನನಗೆ ಇಲ್ಲಿರುವಂಥದ್ದನ್ನು ಹೇಳ್ತೀರಾ?
sure sure yes
S, ಈಗ ಇಲ್ಲಿರುವಂಥ ಒಂದು ಸಿಸ್ಟಮ್ಗಳು ಡೆಲ್ ಇದೆ, asus ಇದೆ, ಎಚ್ ಪಿ ಇದೆ, ಇಷ್ಟೆಲ್ಲ ಸಿಸ್ಟಮ್ಗಳು ಇಲ್ಲಿದೆ. ಒಂದು ಎಕ್ಸಾಂಪಲ್ ಆಗಿ ನಾವು ಇಲ್ಲಿ ಇಟ್ಟಿದ್ದೀವಿ ಅಷ್ಟೇ. ನಿಮಗೆ ಏನೇ ಕೇಳಿದ್ರು ಇವ್ರು ಕೊಡ್ತಾರೆ, ಅಷ್ಟು ಇವ್ರ ಹತ್ರ ಕಲೆಕ್ಷನ್ಸ್ ಇದೆ. ಬಟ್ ಇನ್ನೊಂದು ಎಕ್ಸಾಂಪಲ್ ಆಗಿ ಹೇಳೋಣ ಸರ್, ಹೇಳಿ ಸರ್.
ಎಸ್ ಈಗ ಈಗ ಇಲ್ಲೇನು ನೀವು ಲ್ಯಾಪ್ಟಾಪ್ ಸ್ಟಾಕ್ಸ್ ನೋಡ್ತಾ ಇದ್ದೀರಾ, ಇದು ಮಿನಿಮಮ್ ಸ್ಟಾಕ್ ಅಷ್ಟೇ.
ಹ್ಞೂ
ನಮ್ಮಲ್ಲಿ ನಲ್ವತ್ತು ವಿಧದ ಲ್ಯಾಪ್ಟಾಪ್ಸ್ ಆಲ್ರೆಡಿ ಅವೈಲೇಬಲ್ ಇದೆ.
ಹ್ಞೂ
ನಿಮಗೆ ಗೊತ್ತು, ಬೇರೆ ಬೇರೆ ಅಂದರೆ ನಮ್ಮದೇ ಸಂಸ್ಥೆಯಲ್ಲಿ ನಮ್ಮದು ಮೂರು ಶಾಖೆಗಳಿದೆ.
ಬೇರೆ ಬೇರೆ ಸಂಸ್ಥೆಗಳಲ್ಲಿ. ಹ್ಞೂ ಹ್ಞೂ
ಸುಳ್ಯ ಇದೆ, ಪುತ್ತೂರು ಇದೆ, ಮತ್ತು ಮಂಗಳೂರು ಇದೆ.
ಹ್ಞೂ
ಸೊ ಆ ಜನದ ಆ ಲೊಕೇಶನ್ ಅನುಸಾರವಾಗಿ ನಾವು ಲ್ಯಾಪ್ಟಾಪನ್ನು ನಾವು ಇಟ್ಟಿದ್ದೇವೆ. ಈಗ ಪ್ರೀಮಿಯಂ ಸೆಗ್ಮೆಂಟ್ಸ್ ಎಲ್ಲಿ ಜಾಸ್ತಿ ನಮಗೆ ಡಿಮಾಂಡ್ ಇದೆಯೋ ಅಲ್ಲಿ ನಾವು ಪ್ರೀಮಿಯಂ ಸೆಗ್ಮೆಂಟ್ ಇಟ್ಟಿದ್ದೇವೆ. ಸೊ ಎಲ್ಲಿ ಯಾವ ಕಸ್ಟಮರ್ಸ್ ಎಲ್ಲಿ ಹೇಗೆ ಫ್ಲೋ ಬರ್ತದೆ ಆ ರೀತಿಯಲ್ಲಿ ನಾವು ಅದನ್ನು ಅಡ್ಜಸ್ಟ್ಮೆಂಟ್ ಮಾಡಿ ಅಷ್ಟು ಮೆಟೀರಿಯಲ್ ಅನ್ನು ನಾವು ಡಿಸ್ಟ್ರಿಬ್ಯೂಟ್ ಮಾಡಿದ್ದೇವೆ.
ಓಕೆ,
ಸೊ ಹಾಗಾಗಿ ಇಲ್ಲಿ ನೀವೀಗ ನೋಡ್ತಾ ಇರ್ಬೋದು, ಇಲ್ಲಿ ನಿಮಗೆ ಹದಿನಾಲ್ಕು ಸಾವಿರ ರೂಪಾಯಿಂದ ಪ್ರಾರಂಭವಾಗ್ತಿದೆ ಲ್ಯಾಪ್ಟಾಪ್.
ಹದಿನಾಲ್ಕು ಸಾವಿರ ರೂಪಾಯಿನಾ ಸರ್?
ಫಾರ್ಟೀನ್ ತೌಸಂಡ್ ರುಪೀಸಿಂದ ಇಲ್ಲಿ ಲ್ಯಾಪ್ಟಾಪ್ ಇದೆ.
ಸರ್ ಈಗ ಇಲ್ಲೊಂದು ಡೆಲ್ ಸೀರೀಸ್, ಎಷ್ಟನೇ ಸೀರೀಸ್ ಸರ್ ಇದು?
ಎಸ್
ಈಗ
ಸರ್, ಇದು ಡ್ಯುವೆಲ್ ಕೋರ್ ಅಲ್ಲಿ ಏಟ್ ಜಿ ಬಿ ರ್ಯಾಮ್ ಬರ್ತದೆ.
ಇದು
ಹೌದು, ಡ್ಯುವೆಲ್ ಕೋರ್ ಲ್ಯಾಪ್ಟಾಪ್ ಇದು ಡೆಲ್ ಅಲ್ಲಿ with eight G B RAM ಇದೆ, with two fifty six G ಬಿಗೆ ಲೇಟೆಸ್ಟ್ ಹಾರ್ಡ್ ಡಿಸ್ಕ್ ಇದೆ, with thirteen point three inches screen ಇದೆ, ವಿತ್ ವಿಂಡೋಸ್ ಬರ್ತದೆ ಇದರಲ್ಲಿ.
ಹಾಂ ಹಾಂ okay okay ಹ್ಞೂ ಓಕೆ
ನಿಮಗೆ ಒರಿಜಿನಲ್ ವಿಂಡೋಸೇ ಬರ್ತದೆ.
ಹ್ಞೂ
ಏನು ಇದು ಕಂಪ್ನಿಯಿಂದ ಏನು ಬಂದಿರುತ್ತೆ ನೋಡಿ, ಇಲ್ಲಿ ಲೋಗೋ ಇದೆಯಲ್ಲ, yes, same model.
ಹ್ಞೂ ಇದು ಎರಡು ಸೇಮ್ ಅಲ್ವಾ? Same model. Okay ಹಾಂ
Yes, so ಇದು ಯಾರಿಗೆಲ್ಲ ಹೆಲ್ಪ್ ಆಗ್ತದೆ ಅಂತ ಹೇಳಿದ್ರೆ ಟೀಚರ್ಸ್ ಇರ್ಬೋದು, ಸ್ಟೂಡೆಂಟ್ಸ್ ಇರ್ಬೋದು, ಬರೇ Word, Excel, PowerPoint, P D F ಅಲ್ಲಿ ವರ್ಕ್ ಮಾಡ್ತಾನೆ, ಇಲ್ಲ ಅಂತ ಹೇಳಿದ್ರೆ ನಾನೇನೊಂದು ವಿಡಿಯೋ ಕಾಲಿಂಗ್ ಮಾಡ್ತೇನೆ.
ಹ್ಞೂ ಹ್ಞೂ
ಸೊ ಈ ಥರ ಏನಾದರೂ ಮಿನಿಮಲ್ ವರ್ಕ್ಗಳಿಗೆ ಬೇಕು ಅಂತ ಹೇಳಿದ್ರೆ ಅಂಥ ಕಸ್ಟಮರ್ಗಳು ಈ ಲ್ಯಾಪ್ಟಾಪನ್ನು ಖರೀದಿ ಮಾಡ್ಬೋದು.
ಹ್ಞೂ ಹ್ಞೂ ಸರ್ ಇದು ಹೊಸತಕ್ಕೆ ಎಷ್ಟಿದೆ?
ಸರ್, ಈಗ ಒಂದು ಎಂಟ್ರಿ ಲೆವೆಲ್ ಬೇಸಿಕ್ ಈ ಕಾನ್ಫಿಗರೇಷನ್ ಲ್ಯಾಪ್ಟಾಪ್ ಬೇಕು ಅಂತ ಹೇಳಿದ್ರೆ minimum twenty six to twenty seven thousand rupees ನೀವೀಗ ಕೊಡಬೇಕಾಗುತ್ತೆ. ಅದನ್ನು ಎಂಟ್ರಿ ಲೆವೆಲ್ ಲ್ಯಾಪ್ಟಾಪ್ ಅಂತ ಕರಿತೇವೆ.
ಓಕೆ
ಇಪ್ಪತ್ತಾರರಿಂದ ಇಪ್ಪತ್ತೇಳು ಸಾವಿರ ರೂಪಾಯಿ ಕೊಟ್ಟರೆ ಕನ್ಸ್ಯೂಮರ್ ಸೀರೀಸಲ್ಲಿ ನಿಮಗೆ ಲ್ಯಾಪ್ಟಾಪ್ ಸಿಗ್ತದೆ.
ಹ್ಞೂ
ಬಟ್ ಇದೆಲ್ಲ commercial series laptop.
ಹ್ಞೂ
Commercial series ಲ್ಯಾಪ್ಟಾಪಿಗೆ ಮಾರ್ಕೆಟಲ್ಲಿ ರೇಟ್ ಜಾಸ್ತಿ ಇದೆ.
ಎಷ್ಟಿದೆ ಇದಕ್ಕೆ? ಎಷ್ಟು ಇರ್ಬೋದು?
ಅದೇ ನಿಮಗೆ ಇದಕ್ಕೆ ಕನ್ಸ್ಯೂಮರ್ ಸೀರೀಸ್ ಕಂಪೇರ್ ಮಾಡಿದರೆ ಒಂದು eight to ten thousand rupees ಜಾಸ್ತಿ ಇರ್ತದೆ.
ಜಾಸ್ತಿ ಇರ್ತದೆ. ಅಂದರೆ ಇಲ್ಲಿ ಬಂದಾಗ ನಮಗೆ ಒಂದು ಹತ್ತು ಸಾವಿರ ಕಮ್ಮಿ ಆಗ್ತದಾ?
ಹೌದು, ಹತ್ತು ಸಾವಿರ ಅಲ್ಲ, ಕಮ್ಮಿ ಆಗೋದ್ರ ಜೊತೆಗೆ ನಿಮಗೆ ಕ್ವಾಲಿಟಿ ಸಿಗ್ತದೆ. ಆ ಪ್ರೀಮಿಯಂ ಸೆಗ್ಮೆಂಟ್ ಕ್ವಾಲಿಟಿ ಅಂದ್ರೆ ಕಮರ್ಷಿಯಲ್ ಸೆಗ್ಮೆಂಟ್ ಏನು ಕ್ವಾಲಿಟಿ ಇರ್ತದಲ್ಲ, ಅದೇ ಕ್ವಾಲಿಟಿ ನಿಮಗೆ ಆ ಪ್ರೈಸಿಗೆ ಬರ್ತದೆ.
ಕ್ವಾಲಿಟಿ ಓಕೆ, ನೀವು
ಹದಿನಾಲ್ಕು ಸಾವಿರ ರೂಪಾಯಿ ಏನು ರೇಟ್ ಇದೆ, ಅದರ ಜೊತೆಯಲ್ಲಿ ಈಗ ನಮ್ಮಲ್ಲಿ ಆಫರ್ ನಡೀತಾ ಇದೆ.
ನಡೀತಾ ಇದೆ.
ಆರು ಸ್ಪೆಷಲ್ ಗಿಫ್ಟ್ ಗಳನ್ನು ಕೊಡ್ತಿದ್ದೇವೆ ಯಾರೆಲ್ಲ ಈ ಲ್ಯಾಪ್ಟಾಪ್ ಅನ್ನು ಖರೀದಿ ಮಾಡ್ತಾರೋ.
ಇದನ್ನು ಖರೀದಿ ಮಾಡಿದವರಿಗೆ.
ಎಸ್, ಇದರ ಜೊತೆ ಅಡಾಪ್ಟರ್ ಬರ್ತದೆ. ಅಂಡ್ ಈ ಪ್ರೈಸಸ್ ಏನಿದೆ ಅದು ಇನ್ಕ್ಲೂಡಿಂಗ್ ಟ್ಯಾಕ್ಸ್ ಇರ್ತದೆ. ಸೊ ಅದಾದ ನಂತರ ನಿಮಗೆ ಸಿಕ್ಸ್ ಸಿಕ್ಸ್ ಗಿಫ್ಟ್ ನಾವು ಹೇಳಿದ್ದೇವೆ. ಬ್ಯಾಗ್ ಇರ್ಬೋದು, ಆಂಟಿವೈರಸ್ ಇರ್ಬೋದು, ವೈರ್ಲೆಸ್ ಮೌಸ್ ಇರ್ಬೋದು, ಅದಕ್ಕೊಂದು ಮೌಸ್ ಪ್ಯಾಡ್ ಇರ್ಬೋದು, ಕ್ಲೀನಿಂಗ್ ಕಿಟ್ ಇರ್ಬೋದು, ಮತ್ತೆ ಕೀಬೋರ್ಡಿಗೆ ಬೇಕಾದಂತ ಒಂದು ಸಿಲಿಕಾನ್ ಕವರ್. ಇಷ್ಟು ಆರು ಗಿಫ್ಟ್ ಅನ್ನ ನಾವು ಈಗ ಫ್ರೀ ಆಫ್ ಕಾಸ್ಟ್ ಆಗಿ ಯಾರೆಲ್ಲ ರೀಫರ್ಬಿಶ್ಡ್ ಲ್ಯಾಪ್ಟಾಪ್ ಲ್ಯಾಪ್ಟಾಪ್ ಅನ್ನು ಖರೀದಿ ಮಾಡ್ತಾರೋ ಅಂತವ್ರಿಗೆ ನಾವು ಈಗ ಈಗಾಗಲೇ ಕೊಡ್ತಿದ್ದೇವೆ. ಇದರಲ್ಲಿ ಈ ಆ, ಇವತ್ತಿನ ದಿನ ಯಾರೆಲ್ಲ ಈ ವಿಡಿಯೋವನ್ನು ವೀಕ್ಷ ವೀಕ್ಷಣೆ ಮಾಡ್ತಿದ್ದಾರೋ ಅವರ್ ಅಂತವರಿಗೆ ಅದರಲ್ಲಿ ಸ್ಪೆಷಲ್ ಆಗಿ ಟೀಚರ್ಸ್ಗಳು ಟೀಚರ್ಸ್ಗಳಿಗೆ ನಾವು ಒಂದು ಆಫರ್ ಅನ್ನು ಬಿಡ್ತಿದ್ದೇವೆ ಇವತ್ತು. ಈ ಲ್ಯಾಪ್ಟಾಪ್ ನ ಜೊತೆ ನಾವು ಆಗ್- ಈಗಾಗಲೇ ಏನು ಅನೌನ್ಸ್ ಮಾಡಿದ್ದೇವೆ ಆರು ಗಿಫ್ಟ್, ಅದರ ಜೊತೆ ಇನ್ನೊಂದು ಗಿಫ್ಟ್ ಆಗಿ ಹದಿನಾರು ಜಿ ಬಿ ಪೆನ್ಡ್ರೈವ್ ಅನ್ನ ಫ್ರೀ ಆಫ್ ಕಾಸ್ಟ್ ಆಗಿ ಕೊಡ್ತಾ ಇದ್ದೇವೆ. ಏಳು ಗಿಫ್ಟ್ ಈ ಲ್ಯಾಪ್ಟಾಪ್ ಖರೀದಿ ಮಾಡಿದರೆ ನಿಮಗೆ ಸಿಗ್ಲಿಕ್ಕಿದೆ. ಅದು ಎಸ್ಪೆಷಲಿ ಫಾರ್ ಟೀಚರ್ಸ್.
ಟೀಚರ್ಸ್ ಟೀಚರ್ಸ್ಗಳು ವಿಡಿಯೋ ನೋಡಿ, ಟೀಚರ್ಸ್ ಬಂದು ಇಲ್ಲಿ ನಾವು News Notout ವಿಡಿಯೋ ನೋಡಿ ಬಂದ್ವಿ ಅಂತ ಹೇಳಿದ್ರಿ, ಇವರು ಒಂದು ವಿಶೇಷವಾಗಿ ಒಂದು ಸಿಕ್ಸ್ಟೀನ್ ಜಿ ಬಿದು ಒಂದು ಪೆನ್ಡ್ರೈವ್ ಅನ್ನು ಕೂಡ ಕೊಡ್ತಾರೆ. ಅಂದರೆ ಸಿಕ್ಸ್ ಗಿಫ್ಟ್ ಹೇಗೂ ಬರ ಕೊಡ್ತಾರೆ, ಅದು ಮೆಗಾ ಸೇಲಲ್ಲಿ ಇರುವಂಥದ್ದು, ಅವರು ಗಿಫ್ಟ್ ಕೊಡುವಂಥದ್ದು. ಅದರ ಜೊತೆಗೆ ಒಂದು ಪೆನ್ ಡ್ರೈವ್ ಕೂಡ News Notout ವೀಕ್ಷ ವೀಕ್ಷಕರಿಗೆ ಸಿಗುತ್ತೆ. ಹಾಗೆ ಮಿಸ್ ಮಾಡ್ಕೋಬೇಡಿ. ಕಮ್ಮಿಗೆ ಸಿಗ್ತಾ ಇದೆಯಲ್ವಾ? ಯಾಕೆ ಹೇಳೋದು, ಹೊಸದು ತಗೊಂಡು ಸಾವಿರಾರು ರೂಪಾಯಿ ಖರ್ಚು ಮಾಡೋ ಬದಲು ನೋಡಿ, ಇದು ರೀಫರ್ಬಿಶ್ಡ್ ತಗೊಂಡು ನೀವು ಇದನ್ನು ಸ್ವಲ್ಪ ಎಷ್ಟು ವರ್ಷ ಆಗ್ತದೆ ಅಷ್ಟು ಸಮಯ ಬಳಸ್ಕೊಂಡು ಮತ್ತೆ ಇವರ ಹತ್ರ ಸರ್ವಿಸ್ ತಗೊಂಡು ಚೇಂಜ್ ಮಾಡಿಕೊಂಡು ಎಷ್ಟು ಸಮಯ ಬೇಕಾದ್ರೆ ಹೇಳ್ಕೊಂಡು ಹೋಗ್ಬೋದಲ್ವಾ? ಅದು ಒಳ್ಳೆ ಕ್ವಾಲಿಟಿಯಲ್ಲಿ ಕೊಡುವಂತಹ ಲ್ಯಾಪ್ಟಾಪ್, ಒಳ್ಳೆ ಕಂಪನಿಯ ಬ್ರಾಂಡೆಡ್ ಲ್ಯಾಪ್ಟಾಪ್ಗಳನ್ನು ಕೊಡ್ತಾ ಇದ್ದಾರೆ.
ಜೊತೆಯಲ್ಲಿ ತ್ರೀ ಮಂತ್ಸ್ ವಾರಂಟಿ ಕೂಡ ಇದೆ.
ತ್ರೀ ಮಂತ್ ವ್ಯಾರಂಟಿ ಅಲ್ವಾ ಸರ್?
ನಿಮಗೆ ಹದಿನಾಲ್ಕು ಸಾವಿರ ಆಯ್ತು, ಹದಿನಾರುವರೆ ಸಾವಿರ ಈ ಸೆಗ್ಮೆಂಟಿಗೆ ಬಂದ್ರೆ ಜನರೇಷನ್ ಮೇಲೆ ಇರ್ತದೆ. ಆ, ಒಂದು ಇಪ್ಪತ್ತು ಸಾವಿರ, ಇಪ್ಪತ್ತ ನಾಲ್ಕು ಸಾವಿರ ಈ ತರ.
ಹ್ಮ್ ನೋಡಿ. ಇದು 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 Gaming?
ಇದು ಹೊಸ ಲ್ಯಾಪ್ಟಾಪ್ ಆಗಿರುತ್ತೆ. Gaming laptop, gaming segment ಇದು.
Okay.
ಇದು ನಿಮಗೆ ಎಪ್ಪತ್ತೊಂದೂವರೆ ಸಾವಿರ ಆಗ್ತದೆ.
ಇದಕ್ಕೆ ಮಾರ್ಕೆಟ್ ಅಲ್ಲಿ ಹೊಸತಕ್ಕೆ ಎಷ್ಟು ರೇಟ್ ಇದೆ ಸರ್?
ಹೊಸತ್ತೆ ಇದು, ಬ್ರ್ಯಾಂಡ್ ನ್ಯೂ.
Brand new.
ಹೌದು, ಸೀಲ್ಡ್ ಪೀಸ್ ಇದು.
ಸೀಲ್ಡ್ ಪೀಸ್.
ಹೌದು, ಇದು ಈಗ ಡಿಸ್ಪ್ಲೇಗೆ ಇಟ್ಟಿರುವಂತದ್ದು.
ಡಿಸ್ಪ್ಲೇಗೆ ಇಟ್ಟಿರುವಂತದ್ದು.
ಹಾ, ನೀವು ಟಚ್ ಅಂಡ್ ಫೀಲ್ ಬೇಕು ಅಂತ ನಾವು ಡಿಸ್ಪ್ಲೇಗೆ ಇಟ್ಟಿರುವಂತದ್ದು. ಇದು ನಮ್ಮ ಸೀಲ್ಡ್ ಪೀಸ್ ಇದೆ. ಎಪ್ಪತ್ತೊಂದೂವರೆ ಸಾವಿರ ಆಗ್ತದೆ.
ಎಪ್ಪತ್ತೊಂದೂವರೆ ಸಾವಿರ.
ರೈಸನ್ ಸೆವೆನ್, ಈಗ the latest laptop with sixteen G B RAM ಬರ್ತದೆ, five twelve G B S S D ಬರ್ತದೆ.
ಡಿಸ್ಕೌಂಟ್ ಎಲ್ಲ ಸ- ಎಷ್ಟು ಉಳಿಬಹುದು?
ಇದರ ಜೊತೆಯಲ್ಲಿ ಈ ಲ್ಯಾಪ್ಟಾಪ್ ಬ್ರ್ಯಾಂಡ್ ನ್ಯೂ ಏನು ಖರೀದಿ ಮಾಡ್ತೀರೋ, ಇದರ ಜೊತೆಲಿ ನಾವು ಒಂದು ಬ್ಲೂಟೂತ್ ಸ್ಪೀಕರ್ ಅನ್ನು ಫ್ರೀ ಆಫ್ ಕಾಸ್ಟ್ ಕೊಡ್ತಾ ಇದ್ದೇವೆ.
ಬ್ಲೂಟೂತ್ ಸ್ಪೀಕರ್ ನೋಡಿ. ಬ್ರ್ಯಾಂಡ್ ಆಗಿರುವಂತಹ ಈ ಒಂದು ಗೇಮಿಂಗ್ ಲ್ಯಾಪ್ಟಾಪ್ ಅನ್ನು ಪರ್ಚೇಸ್ ಮಾಡಿದ್ರೆ ಒಂದು ಸ್ಪೀಕರ್ ಸಿಗುತ್ತೆ. ಈ ಒಂದು ಮೆಗಾ ಸೇಲ್ನಲ್ಲಿ ಈ ಲ್ಯಾಪ್ಟಾಪ್ಗಳು ಏನು ಕಾಣ್ತಾ ಇದೆ, ಇದನ್ನು ಪರ್ಚೇಸ್ ಮಾಡಿದ್ರೆ ನೋಡಿ, ಒಂದು ಬ್ಯಾಗ್ ಸಿಗುತ್ತೆ, ಮತ್ತೊಂದು ಇದು mouse pad, silicone cover, cleaning kit, antivirus security ಇದಿದೆ, ಒಂದು ಇನ್ಸ್ಟಾಲೇಷನ್ ಮಾಡ್ಕೊಳ್ಳಿ ನಿಮ್ಮ ಸೇಫ್ಟಿಗೋಸ್ಕರ. ಜೊತೆಗೆ ಒಂದು ಮೌಸು, ಒಳ್ಳೆ ಮೌಸ್ ಸಿಗುತ್ತೆ. ಜೊತೆಗೆ ಆಗಲೇ ನಾನು ಹೇಳಿದೆ, ನಮ್ಮ ಟೀಚರ್ಸ್ಗಳಿಗೆಲ್ಲ ಒಂದು pen drive sixteen G B worth six hundred and twenty nine ರುಪೀಸ್ದು pen drive ಸಿಗುತ್ತೆ. ನೋಡಿ, ಇದಿಷ್ಟು ಸಿಗುವಂಥದ್ದು ನಾವು ಹೇಳ್ತಾ ಇರೋದು. ಇದೆಲ್ಲ ಫ್ರೀ ಅದ್ರ ಜೊತೆಗೆ. ಹಾಗೆ ಒಳ್ಳೆ ಬೆನಿಫಿಟ್ ಇದೆ, ಖಂಡಿತವಾಗಿ ಮಿಸ್ ಮಾಡ್ಕೋಬೇಡಿ. ನೋಡಿ, ಇಲ್ಲಿ ಮೆಗಾ ಸೇಲ್ ಇದು ಒಂದು ಡಿಸ್ಪ್ಲೇನ ಹಾಕಿದ್ದಾರೆ ಅವರು. ಆದರೆ ಇಷ್ಟೆಲ್ಲ ವಿಚಾರಗಳನ್ನು ಅವರು ಹೇಳಿದರು, buy any refurbished laptop can get six special gift, ಅದ್ರ ಬಗ್ಗೆ ಎಲ್ಲ ಆಗ ಹೇಳಿದರು. ಸುಮಾರು ಮೂರು ಸಾವಿರ ರೂಪಾಯಿ ಇದರದ್ದು ಗಿಫ್ಟ್ ನಾವು ಸಿಗ್ತದೆ ಅಂತೇಳಿ. ಅದ್ರ ಜೊತೆಗೆ purchase of five hundred and above get lucky coupon win cash prize. ನೋಡಿ ಎಷ್ಟು, first cash prize ten thousand rupees, second cash prize five thousand rupees, third cash prize two thousand rupees. ನೋಡಿ, ಇಲ್ಲಿ ಇಂಥದ್ದು ಕೂಡ ಒಂದು ಆಫರನ್ನು, ಇದು ಅಂತ ಹೇಳೋದು ಪಬ್ಲಿಕ್ಕಿಗೆ ಒಂದು ಒಳ್ಳೆ ಅವಕಾಶ ಅಂತ ಹೇಳ್ಬೋದು. ಆಫರ್ ಅಂತ ಹೇಳಲಿಕ್ಕೆ ಬಾರದು, ಇದು ಅವಕಾಶ. ಈ ಅವಕಾಶವನ್ನು ಮಿಸ್ ಮಾಡ್ಕೊಳ್ಬೇಡಿ. ಕೇವಲ ಹದಿನೈದು ದಿವಸ, ಇನ್ನು ಕೇವಲ ಹದಿನೈದೇ ದಿವಸ ಇರೋದು. ಈ ಎಲ್ಲ ನಿಮಗೆ ಅವಕಾಶಗಳು ಸಿಗಬೇಕು ಅಂತ ಆದರೆ ಕೇವಲ ಹದಿನೈದು ದಿವಸ ಇದೆ. ಹಾಗಾಗಿ ದಯವಿಟ್ಟು ಯಾರು ಕೂಡ ಮಿಸ್ ಮಾಡ್ಕೋಬೇಡಿ. ತಕ್ಷಣ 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 ನೀವು ನಿಮ್ಮ ಒಂದು ಆರ್ಡರ್ಗಳನ್ನು ಮಾಡ್ಕೊಳ್ಳಿ ಅಂತ ನಾನು ಹೇಳ್ತೀನಿ. ಸರ್, ಇನ್ನು ಏನು ಈಗ ಇದೆಲ್ಲ ಹೇಳಿದರೆ ನೀವು ಮೆಗಾ ಸೇಲ್ ಆಯಿತು, ಆಮೇಲೆ ಬೇರೆ ಯಾವ ಎಲ್ಲ ಆಫರ್ ಬಿಟ್ಟಿದ್ದೀರಿ ಮೆಗಾ ಸೇಲ್ ಒಳಗಡೆ? ಇನ್ನೂ ಯಾವ ಯಾವ ಆಫರ್ಗಳಿದ್ದಾವೆ?
ಎಸ್, ಯಾವ ಯಾವ ಕಸ್ಟಮರು ಅವರ ಲ್ಯಾಪ್ಟಾಪ್ ಅಥವಾ ಡೆಸ್ಕ್ಟಾಪನ್ನು ಸರ್ವಿಸಿಗೆ ತೊಗೊಂಡು ಬರ್ತಾರೆ ನಮ್ಮ ಸ್ಟೋರ್ಗಳಿಗೆ, ಸುಳ್ಯ ಇರ್ಬೋದು, ಪುತ್ತೂರು ಇರ್ಬೋದು, ಮಂಗಳೂರು ಇರ್ಬೋದು, ಯಾವುದೇ ಸ್ಟೋರಿಗೆ ಅವರ ಲ್ಯಾಪ್ಟಾಪ್ ಅಥವಾ ಡೆಸ್ಕ್ಟಾಪನ್ನು ಸರ್ವಿಸಿಗೆ ತೊಗೊಂಡು ಬಂದಲ್ಲಿ ಅವರಿಗೆ ಏಳ್ನೂರ ಐವತ್ತು ರೂಪಾಯಿ ವರ್ತ್ ಆ್ಯಂಟಿವೈರಸನ್ನು ಫ್ರೀ ಆಫ್ ಕಾಸ್ಟಾಗಿ ಕೊಡ್ತಾ ಇದ್ದೇವೆ.
ಹ್ಞೂ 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 ಸರ್ವಿಸ್ ಟೈಮಲ್ಲಿ ನೀವು ಕೊಡ್ತೀರಿ.
Yes ಎಸ್
ಈಗ ಫಾರ್ ಎಕ್ಸಾಂಪಲ್, ನಾನು ಎಲ್ಲೋ ಒಂದು ಕಡೆ ಬೇರೆ ಕಡೆಯಿಂದ ಸಿಸ್ಟಮ್ ತಗೊಂಡೆ ಅಂತ ಇಟ್ಕೊಂಡು, ನಿಮ್ಮಲ್ಲಿ ಸರ್ವಿಸ್ ಉಂಟು ಅದಕ್ಕೆ?
ಹಂಡ್ರೆಡ್ ಪರ್ಸೆಂಟ್. ಯಾವ ಎಲ್ಲಿಂದ ಯಾವುದೇ ಸಿಸ್ಟಮ್ಸ್ ಆಗಿರ್ಬೋದು, ನೀವು ಬೇರೆ ಕಡೆಯಿಂದ ಪರ್ಚೇಸ್ ಮಾಡಿದರೂ ತೊಂದರೆ ಇಲ್ಲ, ಬಟ್ ಸರ್ವಿಸ್ ತೊಗೊಂಡು ಬಂದಲ್ಲಿ ಎಸ್.
ಸರ್ವಿಸ್ ನೀವು ಕೊಟ್ಟೆ ಕೊಡ್ತೀರಿ. ನಿಮ್ಮ ಸಂಸ್ಥೆಗಳ ಬಗ್ಗೆ ಹೇಳಿದರೆ ಫಸ್ಟ್ ನೀವು ಎಲ್ಲಿ ಸ್ಥಾಪನೆ ಮಾಡಿದಿರಿ ಸಂಸ್ಥೆಯನ್ನು? ಮೊದಲ ಸಂಸ್ಥೆ ಎಲ್ಲಿ ಸ್ಟಾರ್ಟ್ ಆಯಿತು?
ನಾವು ಮೊದಲಿಗೆ ಪ್ರಾರಂಭ ಮಾಡಿದ್ದು ಪುತ್ತೂರಲ್ಲಿ, ಎರಡು ಸಾವಿರದ ಹದಿನೇಳರಲ್ಲಿ ಫಸ್ಟ್ ಪ್ರಾರಂಭ ಮಾಡಿರುವಂಥದ್ದು. ಅದಾದ ನಂತರ ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ನಾವು ಸುಳ್ಯಕ್ಕೆ ಬಂದೆವು.
ಹ್ಞೂ
ನಮ್ಮದೇ ಬಿಲ್ಡಿಂಗ್ ಓಡಬೈಯಲ್ಲಿ ನಮ್ಮ ನಮ್ಮದೇ ಸ್ವಂತ ಬಿಲ್ಡಿಂಗಲ್ಲಿ ನಾವು ಫಸ್ಟ್ ಪ್ರಾರಂಭ ಮಾಡಿದ್ದು.
ಹ್ಞೂ
ಅದಾದ ನಂತರ ನಾವು ಅದನ್ನು Sunthodu Emporium, K S R T C bus stand opposite ಏನು ಬಿಲ್ಡಿಂಗ್ ಇದೆ ಸೆಕೆಂಡ್ ಫ್ಲೋರಲ್ಲಿ, ಅಲ್ಲಿಗೆ ನಾವು ರೀಸೆಂಟ್ಲಿ ಮೂವ್ ಆಗಿದ್ದೇವೆ.
ಹ್ಞೂ ಹ್ಞೂ
ಎರಡು ಸಾವಿರದ ಹದಿಮೂರರಲ್ಲಿ ನಾವು ಮಂಗಳೂರಲ್ಲಿ ಪ್ರಾರಂಭ ಮಾಡಿದ್ದೇವೆ.
ಹ್ಞೂ
ಸೊ ಹಾಗಾಗಿ ಮೂರು ಸ್ಟೋರ್ಸಲ್ಲಿ ನಾವು ರೀಫರ್ಬಿಸ್ಟಿಗೆ ಹೆಚ್ಚಾಗಿ ಫೋಕಸ್ ಮಾಡ್ತಾ ಇದ್ದೇವೆ.
ಹ್ಞೂ ಓಕೆ.
ಯಾಕಂದರೆ ಬ್ರ್ಯಾಂಡ್ ನ್ಯೂ ಎಲ್ಲರೂ ಸೇಲ್ ಮಾಡ್ತಾರೆ, ಬಟ್ ರೀಫರ್ಬಿಸ್ಡ್ ಅಂದರೆ ಲೋವರ್ ಮಿಡಲ್ ಕ್ಲಾಸ್ ಮತ್ತು ಮಿಡಲ್ ಕ್ಲಾಸ್ ಕಸ್ಟಮರಿಗೋಸ್ಕರನೇ ಫೋಕಸ್ ಮಾಡಿ ನಾವು ಈ ಒಂದು ಬಿಸ್ನೆಸ್ಸನ್ನು ಸ್ಟಾರ್ಟ್ ಮಾಡಿರುವಂಥದ್ದು.
ಹ್ಞೂ ಕಮ್ಮಿ
ಸೊ ಪ್ರತಿಯೊಬ್ಬರ ಮನೆಯಲ್ಲಿ ಕೂಡ ಲ್ಯಾಪ್ಟಾಪ್ ಅಥವಾ ಡೆಸ್ಕ್ಟಾಪ್ ಇರಲೇಬೇಕು ಅನ್ನೋ ಒಂದು ಉದ್ದೇಶದಿಂದ ಅವರಿಗೆ ಈ ಲ್ಯಾಪ್ಟಾಪ್ ಖರೀದಿ ಮಾಡೋದು ಮಾತ್ರ ಅಲ್ಲ, ಅದರ ಜೊತೆಯಲ್ಲಿ ಅವರಿಗೆ ಸರ್ವಿಸ್ ಕೂಡ ನೀಡಬೇಕು ಅನ್ನೋ ಉದ್ದೇಶದಿಂದ ನಮ್ಮಲ್ಲಿ ಎಲ್ಲ ಎಕ್ಸ್ಪರ್ಟ್ಸ್ ಇದ್ದಾರೆ.
ಇರಲೇಬೇಕು ಅನ್ನೋ
ನಮ್ಮಲ್ಲಿ ಏನು ನಾವು ಟೆಕ್ನಿಷಿಯನ್ಸ್ ಇದ್ದಾರೆ, ಅವರೆಲ್ಲ ನಿಯರ್ಲಿ ನಿಮಗೆ ಏಯ್ಟಿಂದ ಟೆನ್ ಇಯರ್ಸ್ ಎಕ್ಸ್ಪೀರಿಯನ್ಸ್ ಇರೋರನ್ನೇ ನಾವು ಹೈರ್ ಮಾಡಿರುವಂಥ. ಸೊ ಹಾಗಾಗಿ ನಿಮಗೆ ಎಕ್ಸಲೆಂಟ್ ಸರ್ವಿಸನ್ನು ಕೊಡ್ತಾರೆ. ಯಾವುದೇ ಭಯ ಇಲ್ಲದೆ ನಮ್ಮಲ್ಲಿ ರೀಫರ್ಬಿಶ್ಡ್ ಲ್ಯಾಪ್ಟಾಪ್ ನಿಮಗೆ ಖರೀದಿ ಮಾಡಲಿಕ್ಕೆ ಸಾಧ್ಯ ಆಗ್ತದೆ.
ಸಾಧ್ಯ ಆಗುತ್ತೆ. ನನಗೆ ನೋಡಿ, ನಾನು ಜರ್ನಲಿಸಮ್ ಮಾಡ್ತಾ ಇದ್ದಂಥ ಸಂದರ್ಭದಲ್ಲಿ ಲ್ಯಾಪ್ಟಾಪ್ ಬೇಕಿತ್ತು. ಆ ಸಂದರ್ಭದಲ್ಲಿ ನನಗೇನಾಯಿತು ಅಂತ ಹೇಳಿದರೆ, ನಾನು ಬ್ಯಾಂಕ್ ಲೋನ್ ಮಾಡಲಿಕ್ಕೆ ಹೋದೆ. ದುಬಾರಿ ಆಯಿತು ನನಗೆ. ನಿಜ ಆವತ್ತೇ ಯಾರಾದರೂ ಗೈಡ್ ಮಾಡಿದರೆ ಕೋರ್ ಟೆಕ್ನಾಲಜೀಸ್ ಇತ್ತು ಅಂತೇಳಿ ನಾವು ಹಿಂಗೆ ಬಂದು ಪ ಖರೀದಿ ಮಾಡ್ಬೋದಿತ್ತು ಅಂತ ನನಗೆ ಈಗ ಅನಿಸ್ತಾ ಇದೆ. ಕಮ್ಮಿಗೆ ಸಿಗುತ್ತೆ, ಅರ್ಧಕ್ಕೆ ಅರ್ಧ ಕಮ್ಮಿಗೆ ನಿಮ್ಮಲ್ಲಿ ನೀವು ಕೊಡ್ತೀರಿ ಅಂತ ಹೇಳಿದರೆ, ನನ್ನಂಥ ನಾನು ಓದ್ತಿರುವ ಸಮಯದಲ್ಲಿ ತುಂಬ ಪಾಪದ ಮಕ್ಕಳು, ಮಿಡಲ್ ಕ್ಲಾಸ್ ರೇಂಜ್ ಮಕ್ಕಳು, ಅದರಲ್ಲಿ ನಮ್ಮ ಸುಳ್ಯ ತಾಲೂಕಲ್ಲಂತೂ ಈಗಂತೂ ಅಡಿಕೆಗೆ ರೇಟ್ ಇಲ್ಲದೆ, ರಬ್ಬರು ಸಹ ಸರಿ ಕೈಗೆ ಸಿಗದೆ ಜನ ಕಂಗಾಲಾಗಿದ್ದಾರೆ. ಮಕ್ಕಳಿಗೆ ಎಜುಕೇಷನ್ ಪೂರೈಸಬೇಕು ಬೇಕು, ಇದೆಲ್ಲ ಇಲ್ಲದಕ್ಕೆ ಎಜುಕೇಷನ್ ಮುಂದಕ್ಕೆ ಹೋಗೋದಿಲ್ಲ. ಹಾಗಿರುವಾಗ ಯೋಚನೆ ಮಾಡಬೇಡಿ ಜನಗಳೇ, ನಿಮ್ಮ ಪೇರೆಂಟ್ಸ್ಗಳು ನಾನು ಮುಖ್ಯವಾಗಿ ಹೇಳೋದು, ನೀವು ಯೋಚನೆ ಮಾಡಬೇಡಿ. ಮಕ್ಕಳಿಗೆ ನೋಡಿ ಕೊಡಲಿಕ್ಕೆ ನೀವು ಒಳ್ಳೆ ಗಿಫ್ಟು ಇಲ್ಲಿ ಕೋರಲ್ಲಿ ಕೊಡಿ, ಕೋರ್ ಟೆಕ್ನಾಲಜೀಸಲ್ಲಿ. ಯಾಕಂತ ಹೇಳಿದ್ರೆ ನೋಡಿ, ಅವರು ರೀಫರ್ಬಿಶ್ಡ್ ಮಾಡಿ ಅದನ್ನು ಚೆನ್ನಾಗಿ ಒಳ್ಳೆ ಸರ್ವಿಸು ಕೊಡ್ತಾರೆ, ಇಷ್ಟೆಲ್ಲ ಗಿಫ್ಟ್ ಕೊಡ್ತಾರೆ. ಹೊಸದು ತಗೊಂಡು ಏನು ಮಾಡ್ತೀರಿ? ಹೊಸದು ತಗೊಂಡು ಇರೋದು ಹಾಗೆಯೇ ಸೆಕೆಂಡ್ ಇದು ಇವರು ಕೂಡ ಕೊಡ್ತಿರೋ ಅದನ್ನು ಬ್ರ್ಯಾಂಡ್ ನ್ಯೂ ಮಾಡಿ ಕೊಡ್ತಿರುವಂಥ ಇವರೊಟ್ಟಿಗೆ ಇರೋದು ಕೂಡ ಅದೇ. ಹಾಗಾಗಿ ನಾವು ಬದಲಾವಣೆ ಆಗಬೇಕು, ನಾವು ಉಳಿತಾಯದ ಕಡೆ ಗಮನ ಕೊಡುವ. ಅದೊಂದು ಅರ್ಧ ಒಂದು ಹತ್ತು ಇಪ್ ಹದಿನೈದು ಸಾವಿರ ಉಳಿದ್ರೂ ಕೂಡ ಅದನ್ನು ಮಕ್ಕಳಿಗೆ ಬೇರೆ ಪರ್ಪಸ್ಸಿಗೆ ಯೂಸ್ ಮಾಡೋದು, ಫೀಸಿಗೆ ಹಾಕ್ಬೋದಾ ನೋಡಿ. ಎಷ್ಟೆಲ್ಲ ಇದರಿಂದ ಅನುಕೂಲ ಜಾಸ್ತಿ. ವಸ್ತ್ರದಿಂದ ತಗೊಂಡು ಏನಿದೆ, ವಸ್ತ್ರದಲ್ಲಿ ಒಂದು ಎರಡು ದಿವಸ ಅದು ಮತ್ತೆ ಹಳೆತಾಗುತ್ತೆ, ಮತ್ತೆ ಅದನ್ನು ಏನು ಮಾಡೋದು? ಹಳೆತಾಗ್ಲಿಲ್ಲ ಸರ್.
ಯಾರು ನೇಚರ್ಗೆ ಕನ್ಸರ್ನ್ ಆಗಿರ್ತಾರೋ ಅಂಥವರು ಹಂಡ್ರೆಡ್ ಪರ್ಸೆಂಟ್ ರೀಫರ್ಬಿಸ್ಟಿಗೆ ಹೋಗಬೇಕು ಅಂತ ನಾನು ಹೇಳುವಂಥದ್ದು.
ಹಾಂ ಹಾಂ ರೀಯೂಸ್.
ರೀಯೂಸ್, ಎಸ್.
ಹಾಂ ಎಸ್
ಸೊ ನಾವು ಎಲೆಕ್ಟ್ರಾನಿಕ್ ಐಟಮ್ಸ್ಗಳಿದೆ, ಅದನ್ನು ರೀಯೂಸ್ ಮಾಡಿದಷ್ಟು ನಮ್ಮ ನೇಚರ್ ಹೆಲ್ಪ್ ಆಗ್ತದೆ. ಸೊ ಮೈನಿಂಗ್ ಇರ್ಬೋದು, ಅದೆಲ್ಲ ಒಂದಷ್ಟು ಕಂಟ್ರೋಲ್ ಬರ್ತದೆ.
ಹಾಂ ಎಸ್
ಅಂದರೆ ಜನಗಳು ಖರೀದಿ ಮಾಡೋದು ಕಮ್ಮಿ ಆಗ್ತಾ ಹೋದಾಗೆ ನಿಮಗೆ ಹಾಂ ಮೆಟೀರಿಯಲ್ಗಳನ್ನು ರೀಯೂಸ್ ಆಗ್ತಾ ಹೋದಾಗೆ ಪ್ರೊಡಕ್ಷನ್ ಆಗೋದು ಕಮ್ಮಿ ಆಗ್ತದೆ.
ಹಾಂ ಹೌದಲ್ಲ, ಹಾಂ ಕಮ್ಮಿ ಆಗುತ್ತೆ,
ಸೊ ಈ ಥರ ಕೂಡ ನೀವು ಯೋಚನೆ ಮಾಡ್ಬೋದು.
ನಾವು ಪರಿಸರಕ್ಕೊಂದು ಕೊಡುಗೆ ಕೊಟ್ಟಾಗೆ ಆಗುತ್ತೆ.
ಹಂಡ್ರೆಡ್ ಪರ್ಸೆಂಟ್ ಹಂಡ್ರೆಡ್ ಪರ್ಸೆಂಟ್
ಹಾಗಾದರೆ ನೀವು ಚಿಂತನೆಯನ್ನು ಬಹಳ ಅದ್ಭುತವಾಗಿ ಮಾಡ್ಕೊಂಡಿದ್ದೀರಿ. ಇದು ಕೋರ್ ಟೆಕ್ನಾಲಜೀಸ್ ಅಂದರೆ ಒಂದು ಪರಿಸರಕ್ಕೂ ಕೂಡ ಪೂರಕವಾಗಿ ಇವತ್ತು ಕೆಲಸ ಮಾಡ್ತಾ ಇದೆ. ಇನ್ನೊಂದು ಅರ್ಥದಲ್ಲಿ ನೋಡಿದರೆ ಸುಮ್ಮನೆ ಎಲ್ಲರೂ ಹೊಸತನ ಉತ್ಪಾದನೆ ಮಾಡಿ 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 ರಾಶಿ ಹಾಕುವ ಬದಲು ಅದನ್ನೇ ರೀಫರ್ಮ್ ಮಾಡಿ ಅದಕ್ಕೊಂದು ಹೊಸತನದ ಟಚ್ ಕೊಟ್ಟು ಅದನ್ನು ಜನಗಳಿಗೆ ಕೊಡುವುದೇ ಉತ್ತಮ ಅಂತ ನನಗೂ ಅನಿಸ್ತದೆ.
ಹೌದು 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 ಹೌದು.
ನಿಮ್ಮ ಒಂದು ದಾರಿ ಸರಿಯಾಗಿದೆ.
ಸೊ ಮೇಜರಾಗಿ ನೀವು ಆಗಲೇ ಒಂದು ಮಾತನ್ನು ಹೇಳಿದ್ರಿ, ಎಡಿಟಿಂಗ್ ಮಾಡುವವರಿಗಿರ್ಬೋದು, ಮೀಡಿಯಾದಲ್ಲಿರುವವರಿಗಿರ್ಬೋದು, ಸ್ಟುಡಿಯೋಕ್ಕೆ ಸಂಬಂಧಪಟ್ಟಂಥ ಕೆಲಸ ಮಾಡುವವರು ಇರ್ಬೋದು, ಅವರಿಗೆಲ್ಲ ಒಂದು ಕಂಪ್ಯೂಟರ್ ಖರೀದಿ ಮಾಡಬೇಕು ಅಂತ ಹೇಳಿದರೆ ಮಿನಿಮಮ್ ಒಂದು ಲಕ್ಷ ಒಂದೂವರೆ ಲಕ್ಷ ಬೇಕಾಗ್ತದೆ. ಸೊ ಅಂಥವರು ನಮ್ಮನ್ನು ಭೇಟಿ ಆಗ್ಬೋದು. ನಿಮಗೆ ಕೇವಲ ನಲ್ವತ್ತು ಸಾವಿರ ರೂಪಾಯಿ ಐವತ್ತು ಸಾವಿರ ರೂಪಾಯಿ ಬಜೆಟಿಗೆ ನಾವು ಎಡಿಟಿಂಗ್ ಪರ್ಪಸ್ಸಿಗೆ ಬೇಕಾದಂಥ ಕಂಪ್ಯೂಟರ್ಗಳನ್ನ branded commercial grade C P ಯುಗಳನ್ನು ನಾವು ಕೊಡ್ತೇವೆ. ಸೊ
ಹಾಗೆಯೇ ನಾನು ಇನ್ನೊಂದು ಕೇಳೋದು, ಈಗ ಯಾರೋ ಒಬ್ಬರು ಸೇಲ್ ಮಾಡಬೇಕು ಅಂತ ಮನಸ್ಸು ಮಾಡಿದ್ದಾರೆ, ತಗೊಂಡು ಕೆಲವು ವರ್ಷಗಳಾಗಿರ್ತವೆ, ಅದನ್ನು ನಾನು ಕೊಡಬೇಕು ಅಂತ ನಿಮ್ಮಲ್ಲಿ ಪರ್ಚೇಸಿಂಗ್ ಉಂಟಾ?
ನಾವು ರೀಪರ್ಚೇಸ್ ಮಾಡ್ತೇವೆ, ಬಟ್ ಅದಕ್ಕೆ ಒಂದಷ್ಟು ಕಂಡೀಷನ್ಸ್ ಇದೆ.
ಹಾಂ,
ರೀ ಕಂಡೀಷನ್ ಅಂತ ಹೇಳಿದರೆ ತುಂಬ ಹಳೆಯದಾದಂಥ ಲ್ಯಾಪ್ಟಾಪ್ಗಳನ್ನು ನಾವು ಖರೀದಿ ಮಾಡೋದಿಲ್ಲ.
ಏನೆಲ್ಲ ಕಂಡೀಷನ್ ಇಟ್ಕೊಂಡಿದ್ದೀರಿ? ಹಾಂ, laptop R desktop?
ಅಂದರೆ ಅದು What ever ಎರಡು ಲ್ಯಾಪ್ಟಾಪ್ ಇರ್ಬೋದು, ಡೆಸ್ಕ್ಟಾಪ್ ಇರ್ಬೋದು, ಔಟ್ಡೇಟೆಡ್ ಜನ್ರೇಷನ್ಗಳಿರ್ಬೋದು, ಅಂದರೆ ಬಹಳಷ್ಟು ಜನರ ಹತ್ರ ತುಂಬ ಓಲ್ಡ್ ಮಿಷಿನ್ಸ್ ಇರ್ತದೆ.
ಹಾಂ ಹಾಂ ಹ್ಞೂ
ಸೊ ಅಂಥ ಮಿಷಿನ್ಸನ್ನು ನಾವು ಖರೀದಿ ಮಾಡೋದಿಲ್ಲ.
ಓಕೆ.
ನಾವು ಬೈ ಬ್ಯಾಕ್ ಮಾಡೋದಿದ್ರೆ ನಮ್ಮಲ್ಲಿ ಮೇಜರ್ ಕಂಡೀಷನ್ ಅಂತ ಹೇಳಿದರೆ ನಿಮ್ಮಲ್ಲಿ ಪರ್ಚೇಸ್ ಬಿಲ್ ಇರಬೇಕು ಮೇಜರಾಗಿ.
ಹ್ಞೂ ಓಕೆ,
ಅದರ ಜೊತೆಯಲ್ಲಿ ಅದು ಫಿಸಿಕಲಿ ಅದು ನೋಡಲಿಕ್ಕೆ ಚೆನ್ನಾಗಿರಬೇಕು.
ಚೆನ್ನಾಗಿರಬೇಕು.
ಎಸ್, ಯಾಕಂದರೆ ನಾವು ಅದನ್ನು ರೀಸೇಲ್ ಮಾಡೋ ಕಾರಣ ಅದು ಚೆನ್ನಾಗಿರೋ ಮೆಟೀರಿಯಲ್ಗಳನ್ನು ಮಾತ್ರ ನಾವು ಬೈ ಬೈ ಮಾಡ್ತೇವೆ, ಇಲ್ಲಾಂತೇಳಿ ಬೈ ಮಾಡೋದಿಲ್ಲ. ನೀವು ನೋಡಿರ್ಬೋದು, ನಮ್ಮ ಎಲ್ಲ ರೀಫರ್ಬಿಶ್ಡ್ ಲ್ಯಾಪ್ಟಾಪ್ಗಳು ಎ ಪ್ಲಸ್ ಗ್ರೇಡ್ ಇರ್ತದೆ.
ಎ ಪ್ಲಸ್
ನಾವು ಯಾವುದೇ ಬಿ ಗ್ರೇಡ್ ಆಗಲಿ ಸಿ ಗ್ರೇಡ್ ರೀಫರ್ಬಿಶ್ಡ್ ಲ್ಯಾಪ್ಟಾಪ್ಗಳನ್ನು ನಾವು ಇಲ್ಲಿ ಯಾರಿಗೂ ಸೇಲ್ ಮಾಡೋದಿಲ್ಲ.
ಓಕೆ.
ಸೊ ಹಾಗಾಗಿ ನಾವು ಕ್ವಾಲಿಟಿಯನ್ನು ಮೇಂಟೈನ್ ಮಾಡ್ತೇವೆ. ಸೊ ಕಸ್ಟಮರಿಗೆ ಒಳ್ಳೆಯದನ್ನೇ ಕೊಡಬೇಕು ಅನ್ನೋ ಒಂದು ಯೋಚನೆಯಲ್ಲಿ ನಾವು ಪ್ರಾರಂಭ ಮಾಡಿರುವಂಥದ್ದು. ಕ್ವಾಲಿಟಿ is important ಅಂತ.
ಈಗ ನಾನು ಕೇಳೋದು, ಈಗ ನಮ್ಮ ಸುಳ್ಯ ಜನರ ಜೊತೆ ಹೊರಗಿನ ಜನರು ಕೂಡ ಇದನ್ನು ವಿಡಿಯೋ ನೋಡಿದಾಗ ನಮಗೂ ತಗೊಳ್ಬೇಕು ಅಂತ ಮನಸ್ಸಾಗುತ್ತೆ. ಇಡೀ ರಾಜ್ಯದಾದ್ಯಂತ ಸರ್ವಿಸನ್ನು ಕೊಡ್ತೀರಾ ಅಂತ ಯಾರು ಫೋನ್ ಬಂದರೆ, ಈಗ ಫಾರ್ ಎಕ್ಸಾಂಪಲ್ ಬೆಂಗಳೂರಿಂದ ಬರ್ಬೋದು, ಇಲ್ಲ ನಿಮಗೆ ಹಾಸನದಿಂದ ಬರ್ಬೋದು, ಅವರಿಗೆಲ್ಲ ಗ್ರಾಹಕರಿಗೆ ಏನು ಮಾಡ್ತೀರಿ ನೀವು?
ನಾವು ಆಲ್ ಓವರ್ ಇಂಡಿಯಾ ಸರ್ವಿಸನ್ನು ಈಗಾಗಲೇ ಕೊಡ್ತಾ ಇದ್ದೇವೆ.
ಹ್ಞೂ ಡೋರ್ ಡೆಲಿವರಿ.
ಡೋರ್ ಡೆಲಿವರಿ ಇರ್ತದೆ. ಡಿ ಹೌದು. ಸೊ ಕಸ್ಟಮರು ಯಾರಾದರೂ ರಿಕ್ವೈರ್ಮೆಂಟ್ ಇದೆ ಅಂತ ನಮಗೆ ಕಾಲ್ ಮಾಡಿದರೆ ಕಸ್ಟಮರ್ ಮೊದಲಿಗೆ ಅವರ ರಿಕ್ವೈರ್ಮೆಂಟನ್ನು ತಿಳ್ಕೊಂಡು ಅವರಿಗೆ ಯಾವ ಲ್ಯಾಪ್ಟಾಪ್ ಬೇಕು ಅಂತ ನೋಡಿಕೊಂಡು ಆ ಲ್ಯಾಪ್ಟಾಪ್ನ ಇಮೇಜನ್ನು ತೆಗೆದು ಅದರ ಒಂದು ಫುಲ್ ವೀಡಿಯೋವನ್ನು ಮಾಡಿ ಅದರ ಫಿಸಿಕಲ್ ಫಿಸಿಕಲ್ ಯಾವ ಥರ ಇದೆ, ಡ್ಯಾಮೇಜ್ ಇದೆಯಾ ಏನಿಲ್ಲ, ಅದು ಆ ಥರ ಅದಕ್ಕೊಂದು ಪ್ರೂಫಿಗೋಸ್ಕರ ಒಂದು ವೀಡಿಯೋವನ್ನು ಕ್ರಿಯೇಟ್ ಮಾಡಿ ಅದರ ಸ್ಪೆಸಿಫಿಕೇಷನ್ಸ್ ಏನಿದೆ ಅದರದ್ದೊಂದು ಫೋಟೋಸ್ ಎಲ್ಲ ಕ್ಲಿಕ್ ಮಾಡಿ ಅದನ್ನು ನಾವು ಕಸ್ಟಮರಿಗೆ ಕಳಿಸ್ಕೊಡ್ತೇವೆ.
ಹ್ಞೂ ಹ್ಞೂ ಹ್ಞೂ
ಅವರು ಕನ್ಫರ್ಮ್ ಮಾಡಿ ಅವರ ಪೇಮೆಂಟ್ ನಮಗೆ ಕಳಿಸ್ಕೊಟ್ರೆ ಅದನ್ನು ಪ್ಯಾಕ್ ಮಾಡಿ ಅವರ ಅಡ್ರೆಸ್ಸಿಗೆ ಡೋರ್ ಡೆಲಿವರಿ ಮಾಡುವಂಥ ಸರ್ವಿಸ್ ಕೂಡ ನಾವು ಮಾಡ್ತಾ ಇದ್ದೇವೆ.
ನಿಮ್ಮಲ್ಲಿದೆ ಇದೆ.
ಎಸ್, ಈಗಾಗಲೇ ಮಾಡ್ತಾ ಇದ್ದೇವೆ.
ಹಾಗಾದರೆ ದೂರದ ಊರಿನ ನಮ್ಮ ವೀಕ್ಷಕ ಪ್ರಭುಗಳು ಏನು ಮಂಡೆ ಬಿಸಿ ಮಾಡಲಿಕ್ಕಿಲ್ಲ, ನಿಮಗೂ ಕೂಡ ಅವಕಾಶ ಇದೆ. ಎಲ್ಲಿ ಕೂತಿದ್ರು ಅಲ್ಲೇ ಥಿಂಕ್ ಮಾಡಿ, ಅಲ್ಲಿ ಡಿಸ್ಪ್ಲೇಲಿ ಏನು ಕಾಣ್ತಾ ಇದೆ ನಂಬರು, ನೇರವಾಗಿ ಕರೆ ಮಾಡಿ. ಅವರಿಗೆ ಕರೆ ಮಾಡ್ಕೊಂಡು ನಿಮ್ದು ಏನೇ ಡೌಟ್ಸ್ ಇದ್ದರು, ಕ್ವಶನ್ಸ್ ಇದ್ದರು ಅವ್ರಿಗೆ ಕೇಳಿ. ಅವರು ಕಸ್ಟಮರ್ ಫ್ರೆಂಡ್ಲಿ, ನೀವು ಏನೇ ಪ್ರಶ್ನೆ ಕೇಳಿದ್ರು ಕೂಡ ಬಹಳ ತಾಳ್ಮೆಯಿಂದ ನಿಮಗೆ ಉತ್ತರ ಕೊಡುವಂಥ ಕೆಲಸವನ್ನು ಮಾಡ್ತಾರೆ. ಕೋರ್ ಟೆಕ್ನಾಲಜೀಸ್ ಅಂತ ಹೇಳಿದರೆ ಈಗ ನಿನ್ನೆದಲ್ಲ, ಅವರು ಸುಮಾರು ವರ್ಷಗಳ ಪಥ ನಡ್ಕೊಂಡು ಹತ್ತು ವರ್ಷದ ಮೇಲೆ ಅವರು ಕಾರ್ಯವನ್ನು ನಿರ್ವಹಿಸ್ತಿದ್ದಾರೆ. ಅದರಲ್ಲೂ ಮೇಜರ್ ಸಿಟಿಗಳು ನಾವು ಹೇಳೋದು ಮಂಗಳೂರು, ಪುತ್ತೂರು, ಸುಳ್ಯ, ಈ ಮೇಜರ್ ಸಿಟಿಗಳಲ್ಲಿ ಕಾರ್ಯನಿರ್ವಹಿಸ್ತಾ ಇರುವಂತಹ ಈ ಒಂದು ಸಂಸ್ಥೆಯಲ್ಲಿ ರೀಫರ್ಬಿಶ್ಡ್ ಎಲ್ಲ ವಸ್ತುಗಳ ಬಗ್ಗೆ ನಾವು ಈಗ ಕಂಪ್ಯೂಟರ್ ವಸ್ತು ಹೇಳಿದ್ವಿ. ಹಾಗೆಯೇ ಸರ್, ಇನ್ನೂ ನಾನು ಕೇಳೋದು, ಸಿ ಸಿ ಟಿ ವಿ ಇದೆ, ಬೇರೆ ಬೇರೆ ಐಟಮ್ಸ್ಗಳು ಇರ್ತವೆ, ಅದು ಕೂಡ ಸೆಕೆಂಡಲ್ಲಿ ಕೊಡ್ತೀರಾ ಹೇಗೆ? ಅದು ರೀಫರ್ಬಿಶ್ಡ್ ಉಂಟಾ? ಸಿ ಸಿ ಟಿ ವಿ ಎಲ್ಲ
ಸಿ ನಮ್ಮ ಎಸ್, ಈಗ ಅದು ಕೂಡ ನಮ್ಮಲ್ಲಿ ಸಿಗ್ತದೆ. ಆಲ್ಮೋಸ್ಟ್ ಎಲ್ಲನೂ ನಮ್ಮಲ್ಲಿ ಯೂಸ್ಡ್ ಮೆಟೀರಿಯಲ್ಗಳು ಕೂಡ ಲಭ್ಯವಿದೆ.
ಲಭ್ಯ ಇದೆ ಅಲ್ಲ?
ಹಾಂ, ಅದು ಕೂಡ ಹ್ಯಾಂಡ್ ಪಿಕ್ಡ್ ಮೆಟೀರಿಯಲ್ಸ್ ಮಾತ್ರ, ನಾವೆಲ್ಲ ಸೇಲ್ ಮಾಡೋದಿಲ್ಲ.
ಓಕೆ,
ಚೆನ್ನಾಗಿದೆ, ಅದನ್ನು ರೀಯೂಸ್ ಮಾಡ್ಬೋದು ಅನ್ನೋ ಕಂಡೀಷನಲ್ಲಿ ಇತ್ತು ಅಂತ ಹೇಳಿದರೆ ನಾವು ಅದನ್ನು ರೀಯೂಸ್ ಅದು ಕೊಡ್ತೇವೆ, ಅದನ್ನು ಸೇಲ್ ಮಾಡ್ತೇವೆ.
ಅದನ್ನು ಯೂಸ್ ಮಾಡ್ತೀರಿ, ಕೊಡ್ತೀರಿ.
ಎಸ್, ಈಗ ನಮ್ಮಲ್ಲಿ ಯೂಸ್ಡ್ ಸೆಗ್ಮೆಂಟಿಗೆ ಬಂದರೆ ಯೂಸ್ಡ್ ಮಾನಿಟರ್ಗಳು ಬರ್ತವೆ, ರೀಫರ್ಬಿಶ್ಡ್ ಪ್ರಿಂಟರ್ಗಳು ಬರ್ತವೆ.
ಅದು ಇದೆಯಾ? ಪ್ರಿಂಟಿಂಗ್ ಕೂಡ ಇದೆಯಾ?
ಹಂಡ್ರೆಡ್ ಪರ್ಸೆಂಟ್ ಪ್ರಿಂಟರ್ಸ್ ಕೂಡ ನಮ್ಮಲ್ಲಿ ಅವೈಲೇಬಲ್ ಇದೆ.
ನೋಡಿ, ಪ್ರಿಂಟರ್ಸ್ ಕೂಡ ಸಿಗ್ತದೆ ರೀಫರ್ಬಿಶ್ಡ್, ಒಳ್ಳೆ ಕ ಇದರಲ್ಲಿ ಸ್ಟ್ಯಾಂಡರ್ಡ್ ಆಗಿ ಮಾಡಿ ಕೊಡ್ತಾರೆ.
ಎಸ್,
ಯಾವ ಪ್ರಿಂಟರ್, ಯಾವ ಕಂಪನಿದಲ್ಲಿ ಸಿಗ್ತದೆ?
ಹೆಚ್ ಪಿ ಇದೆ, ಎಲ್ಲ ಎಲ್ಲ ಬ್ರ್ಯಾಂಡಿಗೆ ಸಿಗ್ತದೆ. ಈ
ಎಷ್ಟು ಸಿಗುತ್ತೆ ಸರ್? ಎಷ್ಟಕ್ಕೆ ನೀವು ಸೇಲಿಂಗ್ ಮಾರ್ಜಿನಲ್ಲಿ ಇದೆ ನಿಮ್ಮದು ಈಗ ಸ್ಟಾರ್ಟಿಂಗ್ ಪ್ರೈಸ್?
ನಿಮಗೆ ಈಗ ಅಟ್ ಪ್ರೆಸೆಂಟ್ ನಮ್ಮಲ್ಲಿ ಸ್ಟಾಕ್ ಇರುವಂಥದ್ದು ನಿಮಗೆ ಲೇಸರ್ ಪ್ರಿಂಟರ್ ಇದೆ.
ಹಾಂ,
ಲೇಸರ್ ಪ್ರಿಂಟರ್ ಏಳು ಸಾವಿರ ರೂಪಾಯಿಗೆ ಸಿಗ್ತಾ ಇದೆ.
ಏಳು ಸಾವಿರ ರೂಪಾಯಿ.
ಎಸ್, ಸೊ ಹೌದು, ಹೊಸತಕ್ಕೆ ನಿಮಗೆ ನಿಯರ್ಲಿ ಹದಿನಾಲ್ಕು ಹದಿನೈದು ಸಾವಿರ ರೂಪಾಯಿ ಇರ್ತದೆ.
ಅದು ಹೊಸತಕ್ಕೆ ಸುಮಾರು ಇಲ್ಲ ಸರ್,
ಸೊ ಫಿಫ್ಟಿ ಪರ್ಸೆಂಟ್ ಕಾಸ್ಟಿಗೆ ನಿಮಗೆ ರೀಫಬ್ ಆಗಿ ಬರ್ತದೆ.
ಅರ್ಧಕ್ಕೆ ಅರ್ಧ ಫಿಫ್ಟಿ ಪರ್ಸೆಂಟ್ ಡೌನ್. ನೀವು ಎಷ್ಟು, ನಾನು ಕೇಳೋದು ಈಗ ನಿಮಗೆ ಇಷ್ಟೆಲ್ಲ ನಿಮಗೆ ನೀವು ಹೇಳ್ತಾ ಇದ್ರಿ, ಈ ಹತ್ತು ವರ್ಷದಲ್ಲಿ ಎಷ್ಟು ಕಸ್ಟಮರ್ಸ್ ಇದ್ದಾರೆ ನಿಮಗೆ, ಎಷ್ಟು ಗ್ರಾಹಕರಿದ್ದಾರೆ, ನಿಮ್ಮ ಸಂತೃಪ್ತ ಕುಟುಂಬ?
ಸೊ ಹಂಡ್ರೆಡ್ ಪರ್ಸೆಂಟ್ ಒಳ್ಳೆ ಕಸ್ಟಮರ್ಸ್ ಇದ್ದಾರೆ. ಅಂದರೆ ನಾವು ಮೊದಲಿಗೆ ಪ್ರಾರಂಭ ಮಾಡಿದ್ದು ಪುತ್ತೂರಲ್ಲಿ.
ಹ್ಞೂ
ಪುತ್ತೂರಲ್ಲಿ ಡೇ ಒನ್ನಿಂದ ನಮಗೆ ಒಳ್ಳೆ ರೆಸ್ಪಾನ್ಸ್ ಇದೆ. ಕಸ್ಟಮರ್ ನಮ್ಮನ್ನು ಆಕ್ಸೆಪ್ಟ್ ಮಾಡಿದ್ದಾರೆ, ನಾವು ಕ್ವಾಲಿಟಿ ಕೂಡ ಕೊಟ್ಟಿದ್ದೇವೆ.
ಹ್ಞೂ ಹ್ಞೂ
ಸೊ ಮೊದಲು ಎರಡು ಸಾವಿರದ ಹದಿನೇಳರಲ್ಲಿ ನಾವು ಏನು ಮೆಟೀರಿಯಲನ್ನು ಸೇಲ್ ಮಾಡಿದ್ದಾರೆ ಮಾಡಿದ್ದೇವೆ ಆ ಕಸ್ಟಮರ್ ಇವತ್ತು ಕೂಡ ನನ್ನಲ್ಲಿದ್ದಾರೆ.
ಹ್ಞೂ ಹ್ಞೂ
ಅವರು ಇವತ್ತು ಕೂಡ ಮೆಟೀರಿಯಲನ್ನು ಪರ್ಚೇಸ್ ಮಾಡ್ತಿದ್ದಾರೆ. ಅಷ್ಟರ ಮಟ್ಟಿಗೆ ನಾವು ಕಸ್ಟಮರ್ಗೆ ಸರ್ವೀಸನ್ನು ಕೊಡ್ತಿದ್ದೇವೆ. ಯಾರು ಕೂಡ ತಗೊಂಡ ಮೇಲೆ ಡೆಸ್ಪರೇಟ್ ಆಗೋದಾಗಿ, ಓ ನಾನು ಇಲ್ಲಿಂದ ತಗೊಂಡೆ, ನನಗೆ ಹಾಳಾಯಿತು, ನನಗೆ ಸರ್ವಿಸ್ ಸಿಗಲಿಲ್ಲ, ಆ ಥರದ ಪ್ರಶ್ನೆ ಉದ್ಭವ ಆಗಬಾರ್ದು.
ಆಗಲೇ ಹಾಂ
ಆ ರೀತಿಯಲ್ಲಿ ನಾವು ಸರ್ವೀಸನ್ನು ಕೊಡ್ತಿದ್ದೇವೆ. ಕೆಟ್ಟ ಅನುಭವ ಯಾರಿಗೂ ಫೀಲ್ ಆಗಬಾರ್ದು. ಅಂದರೆ ನಾನು ಇದನ್ನು ತಗೊಂಡೆ, ಈ ರೀಫರ್ಬಿಶ್ ತಗೊಂಡ ಕಾರಣ ನನಗೆ ಹೀಗಾಯಿತು ಅನ್ನೋ ಯೋಚನೆ ಬರಬಾರ್ದು. ಸೊ ಆ ನಿಟ್ಟಿನಲ್ಲಿ ನಾವು ಸರ್ವೀಸನ್ನು ಕೊಡ್ತಾ ಬರ್ತದೆ. ಸೊ ಹಾಗಾಗಿ ಧೈರ್ಯವಾಗಿ ಯಾರೇ ರೀಫರ್ಬಿಶ್ ಬೈ ಮಾಡಿ ಪರ್ಚೇಸ್ ಮಾಡಿದ್ರು ಕೂಡ ನಾವು ಸರ್ವಿಸ್ ಕೊಡಲಿಕ್ಕೆ ರೆಡಿ ಇದ್ದೇವೆ. ಅದೇ ಯಾರೇ ಕಂಪ್ಯೂಟರ್ ಅಥವಾ ಡೆಸ್ಕ್ಟಾಪನ್ನು ಖರೀದಿ ಮಾಡುವಾಗ ಈಗ ನಿಮಗೆ ಗೊತ್ತಿದೆ ಭಾಳಷ್ಟು ಎಕ್ಸ್ಪೆನ್ಸ್ ಇದೆ ಒಂದು ಲ್ಯಾಪ್ಟಾಪ್ ಅಥವಾ ಡೆಸ್ಕ್ಟಾಪನ್ನು ಖರೀದಿ ಮಾಡಬೇಕಿದ್ರೆ. ಮೊದಲು ನಿಮಗೆ ಕಂಪ್ಯೂಟ್ರಲ್ಲಿ ಜ್ಞಾನ ಇಲ್ಲ, ಇನ್ನೂ ನೀವು ಕಲಿತಾ ಇದ್ದೀರಾ ಅಂತ ಹೇಳಿದರೆ ಮೊದಲ ಯೋಚನೆ, ಮೊದಲ ಖರೀದಿ ರೀಫರ್ಬಿಶ್ಡೇ ಆಗಿರಲಿ. ಇದರ ಮೂಲಕ ನಿಮ್ಮ ಕಂಪ್ಯೂಟರ್ನ ಏನು ಕಲಿಕೆ ಇದೆ ಅಲ್ಲಿಂದ ಪ್ರಾರಂಭವಾಗಲಿ. ತದನಂತರ ನಿಮಗೆ ಎಕ್ಸ್ಪೀರಿಯನ್ಸ್ ಆದ ಮೇಲೆ ನೀವು ಬೇಕಿದ್ದರೆ ನಮ್ಮಲ್ಲೇ ನೀವು ಬ್ರ್ಯಾಂಡ್ ನ್ಯೂ ಲ್ಯಾಪ್ಟಾಪ್ ಅಥವಾ ಡೆಸ್ಕ್ಟಾಪನ್ನು ಖರೀದಿ ಮಾಡ್ಬೋದು. ಅದು ಕೂಡ ನಮ್ಮಲ್ಲಿ ವ್ಯವಸ್ಥೆ ಇದೆ. ಸೊ ಹಾಗಾಗಿ ಗ್ರಾಹಕರ ಅನುಕೂಲಕ್ಕೆ ತಕ್ಕ ಹಾಗೆ ನಾವು ನಮ್ಮ ವಿಚಾರಗಳನ್ನು ಕೊಡ್ತಾ ಹೋಗ್ತೇವೆ.
ಕೊಡ್ತಾ ಇದ್ದೀರಿ. ಎಸ್, ಇಷ್ಟೊತ್ತು ಅನೂಪ್ ಅವರು ಕೋರ್ ಟೆಕ್ನಾಲಜೀಸಿಂದ ನಮಗೆ ಬಹಳಷ್ಟು ಮಾಹಿತಿಯನ್ನು ಕೊಟ್ಟರು.
ಎಸ್.
ಎಲ್ಲ ವಿಚಾರವನ್ನು ನಾವು ಹೇಳಿದ್ವಿ, ಯಾಕೆ ನಾವು ಉಳಿಕೆ ಮಾಡಬೇಕು ಅನ್ನೋದನ್ನು ಕೂಡ ನಾನು ಹೇಳಿದೆ. ಪರಿಸರಕ್ಕೂ ಪೂರಕವಾಗಿರುವಂಥ ಲ್ಯಾಪ್ಟಾಪ್ಗಳು ಅಂತ ಅವರು ಹೇಳಿದರು. ಯಾಕೆಂದರೆ ಯಾವುದೇ ಕಾರಣಕ್ಕೂ ಈ ವೇಸ್ಟ್ಗಳಾಗುವುದಿಲ್ಲ, ಎಲ್ಲವೂ ಕೂಡ ಇಲ್ಲಿ ರೀಫರ್ಬಿಶ್ಡ್ ಆಗಿ ಮತ್ತೆ ಯೂಸಿಂಗಲ್ಲಿ ಇರುತ್ತೆ ಅನ್ನುವಂಥ ಮಾತುಗಳನ್ನು ಹೇಳಿದರು. ಸೊ ಈ ಮಾಹಿತಿ, ಇವತ್ತಿನ ಮಾಹಿತಿ ನಿಮಗೆ ಇಷ್ಟ ಆಗಿದೆ ಅಂತ ನಾನು ಭಾವಿಸ್ತೇನೆ. ಹಾಗೆ ತಡ ಮಾಡಬೇಡಿ, ಅಲ್ಲಿ ಡಿಸ್ಪ್ಲೇಲಿ ಕಾಣ್ತಿರುವ ಫೋನ್ ನಂಬರು ಫೋನ್ ಮಾಡಿ ಅವರ ಹತ್ರ ಮಾಹಿತಿಗಳನ್ನು ತಿಳ್ಕೊಳ್ಳಿ, ನಿಮ್ಮ ಪಿ ಸಿಗಳನ್ನು ರೆಡಿ ಮಾಡ್ಕೊಳ್ಳಿ, ಇಲ್ಲಿ ಕಾಯ್ದಿರಿಸ್ಕೊಳ್ಳಿ ಅಂತ ಹೇಳ್ತಾ ಇವತ್ತಿನ ವಿಶೇಷ ಕಾರ್ಯಕ್ರಮವನ್ನು ಮುಗಿಸ್ತೇನೆ. ಧನ್ಯವಾದಗಳು, ನಮಸ್ಕಾರ.